ಮಾತೃದೇವೋ ಸಮಾಜ ಕಲ್ಯಾಣ ಮತ್ತು ಶೈಕ್ಷಣಿಕ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಎರಡನೇ ಅಲೆಯ ಕೊರೋನಾ ವೈರಸ್ ಲಾಕ್ಡೌನ್ ಸಮಯದಲ್ಲಿ ನಮಗೆಲ್ಲ ತಿಳಿದಿರುವ ಹಾಗೆ ಕೊರೋನಾ ವೈರಸ್ಸಿಂದ ಪ್ರತಿಯೊಬ್ಬರೂ ಕಷ್ಟದಲ್ಲಿದ್ದರು. ಎಷ್ಟೋ ಜನರು ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಟ್ರಸ್ಟಿನ ಸದಸ್ಯರುಗಳ ಜೊತೆಗೂಡಿ ದಾವಣಗೆರೆ ನಗರದಲ್ಲಿನ ಅವಶ್ಯವಿರುವವರಿಗೆ ರೇಷನ್ ಕಿಟ್ಸ್ಗಳನ್ನು ವಿತರಿಸಲಾಯಿತು. ಮತ್ತು ಕೊರೋನಾ ವೈರಸ್ಸನ್ನು ತಡೆಗಟ್ಟಲು ಹಾಗೂ ಜನರು ಸುರಕ್ಷಿತವಾಗಿರಲು ಮೊದಲನೇದಾಗಿ ಮಾಸ್ಕ್ ಮತ್ತು ಸ್ಯಾನಿಟೈಸರ್ಗಳನ್ನು ಮುಖ್ಯವಾಗಿ ಬಳಸಬೇಕಾಗಿದ್ದರಿಂದ ಮಾತೃದೇವೋ ಟ್ರಸ್ಟಿನ ವತಿಯಿಂದ ಮಾಸ್ಕ್ಗಳನ್ನು ತಯಾರಿಸಿ ಸ್ಯಾನಿಟೈಸರ್ಗಳ ಜೊತೆಗೆ ಕೊರೋನಾ ವೈರಸ್ ಬಗ್ಗೆ ಜಾಗೃತಿ ಮೂಡಿಸುವ ಮೂಲಕ ವಿತರಣೆ ಮಾಡಲಾಗಿದೆ. ಇದರ ಜೊತೆಗೆ ಟ್ರಸ್ಟ್ನ ಸದಸ್ಯರು ಸ್ವ ಇಚ್ಛೆಯಿಂದ ದಾವಣಗೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಡ್ ಅವಶ್ಯವಿರುವ ವೈರಸ್ ಸೋಂಕಿತ ಪೇಷಂಟ್ಸ್ಗಳಿಗೆ ಅದಕ್ಕೆ ಸಂಬಂಧಿಸಿದವರನ್ನು ಭೇಟಿ ಮಾಡಿ ಮಾತಾಡಿ ಬೆಡ್ಗಳನ್ನು ಒದಗಿಸುವಲ್ಲಿ ಶ್ರಮಿಸಿದ್ದಾರೆ. ಈ ಸೇವೆಯಲ್ಲಿ ಭಾಗವಹಿಸಿದ ಎಲ್ಲ ಬೆಂಬಲಿಗರಿಗೂ ಧನ್ಯವಾದಗಳು.